ಜೀವನದ ಪರಿಪೂರ್ಣ ದರ್ಶನವದೊಂದಿಹುದು, ಭೂವ್ಯೋಮ ವಿಸ್ತರದ ಮಿತಿಯ ಮೀರ್ದುದದು. ದೇವನರ ಪಶು ಸಸಿಗಳೆಲ್ಲ ಕುಣಿಯುವರಲ್ಲಿ, ಭಾವಿಸಾ ಚಿತ್ರವನು ಮಂಕುತಿಮ್ಮ. ಇವತ್ತಿನ ಕಗ್ಗದಲ್ಲಿ ಅದೆಷ್ಟು ಚೆನ್ನಾಗಿ ಹೇಳ್ತಿದಾರಂದ್ರೆ, ನಮ್ಮ ಜೀವನಕ್ಕೆ ಅದೊಂದು ಪರಿಪೂರ್ಣವಾದ ಒಂದು ದರ್ಶನವಿದೆ ಅಂತ, ಅಂದರೆ ಒಂದು ಪರಿಪೂರ್ಣವಾದ ಚಿತ್ರಣ ಇದೆ ಅಂತ. ಆದರೆ ನಮ್ಮ ಜೀವನದಲ್ಲಿ ನಾವು ಕೆಲವೊಂದು ವಿಷಯಗಳನ್ನು, ಅಂದರೆ ಹೆಚ್ಚು ವಿಷಯಗಳನ್ನು ನಾವು ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ವಿಫಲರಾಗ್ತೀವಿ. ಎಷ್ಟೋ ಸಲ ನಮ್ಮ ಜೀವನದಲ್ಲಿ ನಮ್ಮ ಮನೆಯ ಸದಸ್ಯರನ್ನೇ ನಾವು ಪೂರ್ಣವಾಗಿ ಅರ್ಥ ಮಾಡ್ಕೊಂಡಿರಲ್ಲ. ಒಂದು 25-30% ಅಷ್ಟೇ ನಾವು ಅರ್ಥ ಮಾಡ್ಕೊಳ್ಳೋಕ್ಕಾಗೋದು ಅವ್ರನ್ನ. ಒಂದು ಅಂದರೆ ಅವ್ರನ್ನೇ ನಾವು ಅರ್ಥ ಮಾಡ್ಕೊಳ್ಳೋಕ್ಕಾಗಲ್ಲ. ಎಷ್ಟೋ ಸಲ ಅವ್ರ ಜೊತೆ ನಾವು ಒಂದಿಷ್ಟು ಕಲಹಗಳಾಗ್ತಾ ಇರತ್ತೆ. ನಮ್ಮ ಮನೇಲಿರೋರನ್ನೇ ನಾವು ಅರ್ಥ ಮಾಡ್ಕೊಳ್ಳಿಲ್ಲ ಅಂದರೆ ಈ ಜೀವನದ ಪರಿಪೂರ್ಣ ದರ್ಶನ ಎಲ್ಲ ಅರ್ಥ ಮಾಡ್ಕೊಳ್ಳೋದು, ಇಲ್ಲಿ ನಾವು ಎಡವುತ್ತೀವಿ ಅಂತ. ಆದರೆ ಈ ಪರಿಪೂರ್ಣ ದರ್ಶನ ಅಂತಲೇ ಹೇಳಿದೆ, ಅದು ಭೂಮಿ ಮತ್ತು ಆಕಾಶದ ಮೀರಿದೆ ಅಂತ, ಅಷ್ಟು ವಿಸ್ತಾರವಾಗಿದೆ ಅಂತ. ಇದನ್ನು ನಾವು ಯಾವಾಗ ಒಂದು ಸಮಗ್ರ ಚಿತ್ರಣ ಅಂದರೆ ವಿಶಾಲ ದೃಷ್ಟಿಕೋನದಿಂದ ನೋಡ್ತೀವಿ, ಆಗ ಆ ಸಮಗ್ರ ಚಿತ್ರಣ ನಮಗೆ ಅರಿವಾಗತ್ತೆ. ಇಲ್ಲಿ ಎಲ್ಲ ದೇವ ನರ ಪಶು ಸಸಿಗಳೆಲ್ಲ ನಲಿದಾಡ್ತಾ ಇದ್ದಾರೆ, ಅಷ್ಟು ಸುಂದರವಾಗಿದೆ ಜಗತ್ತು ಅಂತ ಇಲ್ಲಿ ಹೇಳ್ತಾರೆ. ಎಷ್ಟು ಚೆನ್ನಾಗಿದೆ ಅಲ್ವಾ? ನಾವು ಕೂಡ ಆ ಚಿತ್ರವನ್ನು ಭಾವಿಸಿ ಅಂತ ಹೇಳ್ತಾರೆ. ಭಾವಿಸೋಕ್ಕೆ ನಾವು ಪ್ರಯತ್ನ ಮಾಡೋಣ.
ನಮಸ್ಕಾರಗಳು.
ನಮಸ್ಕಾರಗಳು.